ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಎಂಬ ಮಾತಿನಂತೆ ಒಂದು ಮನೆಯು ಸ್ವರ್ಗವಾಗಬೇಕಾದರೆ ಕೆಲವು ಅಂಶಗಳನ್ನು ಗಮನಿಸಬೇಕು. ನಮ್ಮ ಹಿರಿಯರ ಅನುಭವದ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿದರೆ ಸಾಕು, ನಿಮ್ಮ ಮನೆಯು ಸ್ವರ್ಗವಾಗುತ್ತದೆ. ಗಾದೆ ಮಾತುಗಳಂತೆ ಹಿರಿಯರ ಮಾತುಗಳು ತುಂಬ ಅರ್ಥಪೂರ್ಣವಾಗಿರುತ್ತವೆ. ಅದರಲ್ಲಿ ಮೊದಲನೆಯದು, ಪ್ರಯಾಣದ ಸಮಯದಲ್ಲಿ ಅಪರಿಚಿತರಿಂದ ತಿಂಡಿ ತಿನಿಸು ಪಾನೀಯಗಳನ್ನು ಸೇವಿಸಬೇಡಿ. ಎರಡನೆಯದು, ಅರ್ಹರಿಗೆ ದಾನ ಮಾಡಿ, ಮಾಡಿದ ದಾನವನ್ನು ಯಾರಿಗೂ ಹೇಳಬೇಡಿ. ಮೂರನೆಯದು, ಯಾರನ್ನು ಆಡಿಕೊಳ್ಳಬೇಡಿ ಮತ್ತು ನಿಮ್ಮನ್ನು ನೀವು ಹೊಗಳಬೇಡಿ. ನಾಲ್ಕು, ಹಾಲು ಮೊಸರಿನ ಜೊತೆ ಅಡುಗೆ ಎಣ್ಣೆಯನ್ನು ಒಟ್ಟಿಗೆ ಮನೆಗೆ ತರಬಾರದು. ಐದನೆಯದು, ಊಟವಾದ ನಂತರ ಬೇಗ ಕೈ ತೊಳೆದುಕೊಳ್ಳಿ, ಕೈ ಒಣಗಲು ಬಿಡಬೇಡಿ. ಆರು, ಮಧ್ಯಾಹ್ನ ತುಳಸಿ ಗಿಡದ ಎಲೆಗಳನ್ನು ಕೀಳಬಾರದು. ಏಳು, ಊಟ ಮಾಡುವಾಗ ಅರ್ಧಕ್ಕೆ ಏಳಬಾರದು. ಎಂಟನೆಯದು, ರಾತ್ರಿ ಸಮಯದಲ್ಲಿ ಬಟ್ಟೆ ಒಗೆಯಬಾರದು. ಒಂಬತ್ತು, ಉಪ್ಪು ಮತ್ತು ಮೊಸರನ್ನು ಸಾಲವಾಗಿ ಕೊಡಬಾರದು. ಹತ್ತನೆಯದು, ಶುಕ್ರವಾರ ಸೊಸೆಯನ್ನು ತವರಿಗೆ ಕಳುಹಿಸಬಾರದು. ಹನ್ನೊಂದು, ಹೊತ್ತು ಮುಳುಗಿದ ಮೇಲೆ ಕಸವನ್ನು ಗುಡಿಸಬಾರದು. ಹನ್ನೆರಡು, ತಲೆ ಕೂದಲುಗಳನ್ನು ಒಲೆಗೆ ಹಾಕಬಾರದು. ಹದಿಮೂರು, ಒಂಟಿ ಬಾಳೆ ಎಲೆಯನ್ನು ಮನೆಗೆ ತರಬಾರದು. ಹದಿನಾಲ್ಕು, ದೇಗುಲ ಮಠಗಳಿಗೆ ಹೋದಾಗ ಅಕಸ್ಮಾತ್ ಚಪ್ಪಲಿ ಕಳೆದರೆ ಅಥವಾ ಬದಲಾದರೆ ನಿಮ್ಮ ಕರ್ಮ ಕಳೆಯಿತು ಎಂದರ್ಥ. ಬೇರೆಯವರ ಚಪ್ಪಲಿಗಳನ್ನು ಹಾಕಿಕೊಂಡು ಬಂದರೆ ದರಿದ್ರ ವಕ್ಕರಿಸಿಕೊಳ್ಳುವುದು ಖಂಡಿತ. ಈ ಬಗ್ಗೆ ಎಚ್ಚರವಿರಲಿ. ಇನ್ನು ಹದಿನೈದು, ಮನೆಯ ಹೊಸ್ತಿಲಿನ ಮೇಲೆ ಯಾವುದೇ ಕಾರಣಕ್ಕೂ ಕೂರಬಾರದು. ಹದಿನಾರು, ಮನೆಯ ಒಳಗಡೆ ಉಗುರುಗಳನ್ನು ಕತ್ತರಿಸಬಾರದು. ಹದಿನೇಳನೆಯದು, ಎಂಜಲು ಕೈಯಲ್ಲಿ ಊಟ ಬಡಿಸಬಾರದು. ಹದಿನೆಂಟು, ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಕಳುಹಿಸಬೇಕು. ಹತ್ತೊಂಬತ್ತು, ಮಂಗಳವಾರ ಮಗಳು ತವರು ಮನೆಯಿಂದ ಗಂಡನ ಮನೆಗೆ ಹೋಗಬಾರದು. ಇಪ್ಪತ್ತು, ಬಿಸಿ ಅನ್ನಕ್ಕೆ ಮೊಸರು ಹಾಕಬಾರದು. ಇಪ್ಪತ್ತೊಂದು, ಒಡೆದ ಬಳೆಗಳನ್ನು ಹಾಕಿಕೊಳ್ಳಬಾರದು. ಇಪ್ಪತ್ತೆರಡು, ಮುಸ್ಸಂಜೆ ಹೊತ್ತಲ್ಲಿ ಮಲಗಿ ನಿದ್ರಿಸಬಾರದು. ಇಪ್ಪತ್ತ್ಮೂರು, ರಾತ್ರಿ ಊಟದ ತಟ್ಟೆಯನ್ನು ತೊಳೆಯದೆ ಇಡಬಾರದು. ಇಪ್ಪತ್ನಾಲ್ಕು, ಹರಿದ ಮತ್ತು ಕೊಳಕಾದ ಬಟ್ಟೆಗಳನ್ನು ಧರಿಸಬಾರದು. ಇಪ್ಪತ್ತೈದು, ಹಸು ಪ್ರಾಣಿಗಳಿಗೆ ಪಾತ್ರೆ ತೊಳೆದ ನೀರನ್ನು ಮುಸುರೆಯನ್ನು ಹಾಕಬಾರದು. ಇಪ್ಪತ್ತಾರು, ಒಬ್ಬರು ಹಾಕಿಕೊಂಡ ಒಡವೆ ಬಟ್ಟೆಗಳನ್ನು ಮತ್ತೊಬ್ಬರು ಧರಿಸಬಾರದು. ಇಪ್ಪತ್ತೇಳು, ಸೋಮವಾರ ತಲೆಗೆ ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ಹಚ್ಚಿಕೊಳ್ಳಬಾರದು.
ಇಪ್ಪತ್ತೆಂಟು. ಒಂಟಿ ಕಾಲಿನಲ್ಲಿ ನಿಲ್ಲಬಾರದು. ಇಪ್ಪತ್ತೊಂಬತ್ತು. ಇಡೀ ಕುಂಬಳಕಾಯಿಯನ್ನು ಮಹಿಳೆಯರು ಒಡೆಯುವಂತಿಲ್ಲ. ಮನೆಯ ಗಂಡಸರು ಒಡೆದ ನಂತರ ಬಳಸಬಹುದು. ಮೂವತ್ತು. ಹಬ್ಬ ಹರಿದಿನಗಳಲ್ಲಿ ಉಗುರುಗಳನ್ನು ಮತ್ತು ಕೂದಲುಗಳನ್ನು ಕತ್ತರಿಸಬಾರದು. ಮೂವತ್ತೊಂದು. ಹೊಸ್ತಿಲನ್ನು ತುಳಿದು ಓಡಾಡಬಾರದು. ಮೂವತ್ತೆರಡು. ಮನೆಯಿಂದ ಹೊರಹೋಗುವಾಗ ಮನೆಯ ಕಸವನ್ನು ಗುಡಿಸಬಾರದು. ಮೂವತ್ತ್ಮೂರು. ಗೋಡೆಗೆ ಕಾಲನ್ನು ಒರಗಿಸಿ ಮಲಗಬಾರದು. ಮೂವತ್ತ್ನಾಲ್ಕು. ಮಲಗಿ ಎದ್ದ ತಕ್ಷಣ ಹಾಸಿಗೆಯನ್ನು ಮಡಿಚದೆ ಬಿಡಬಾರದು. ಮೂವತ್ತೈದು. ಮನೆಯ ಗಂಡಸರು ಒಂದೇ ದಿನ ಚೌರ ಮಾಡಿಸಬಾರದು. ಮೂವತ್ತಾರು. ಕಾಲುಗಳನ್ನು ತೊಳೆಯುವಾಗ ಹಿಮ್ಮಡಿ ತೊಳೆಯದೆ ಬಿಡಬಾರದು. ಮೂವತ್ತೇಳು. ಊಟ ಮಾಡಿದ ತಕ್ಷಣ ಮಲಗಬಾರದು. ಮೂವತ್ತೆಂಟು. ಗುರು ಹಿರಿಯರ ಮುಂದೆ ಕಾಲುಗಳನ್ನು ಚಾಚಿಕೊಂಡು ಅಥವಾ ಕಾಲ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳಬಾರದು. ಮೂವತ್ತೊಂಬತ್ತು. ಕೈ ತೊಳೆದ ನಂತರ ಕೈಗಳ ನೀರನ್ನು ಜಾಡಿಸಬಾರದು. ನಲವತ್ತು. ಪಾತ್ರೆಗಳಲ್ಲಿ ಊಟ ಮಾಡಬಾರದು. ಯಾವಾಗಲೂ ತಟ್ಟೆಯಲ್ಲಿಯೇ ಊಟ ಮಾಡಬೇಕು. ನಲವತ್ತೊಂದು. ಪಾತ್ರೆಗಳ ಮೇಲೆ ಎಂಜಲು ಕೈಯನ್ನು ತೊಳೆಯಬಾರದು. ನಲವತ್ತೆರಡು. ಮನೆಯ ಒಳಗಡೆ ಚಪ್ಪಲಿ ಶೂಗಳನ್ನು ಬಿಡಬಾರದು. ಮನೆಯ ಹೊರಗಡೆಯೇ ಬಿಡಬೇಕು. ನಲವತ್ತ್ಮೂರು. ಹಸು ಪ್ರಾಣಿಗಳಿಗೆ ಹಳಸಿದ ಆಹಾರವನ್ನು ಹಾಕಬಾರದು. ನಲವತ್ನಾಲ್ಕು. ಶನಿವಾರದ ದಿವಸ ಉಪ್ಪು ಮತ್ತು ಎಣ್ಣೆಯನ್ನು ಮನೆಗೆ ತರಬಾರದು. ನಲವತ್ತೈದು. ಹರಿದ ಮತ್ತು ಕೊಳಕಾದ ಪರ್ಸನ್ನು ಬಳಸಬಾರದು. ಇದರಿಂದ ನೀವು ಬಡತನವನ್ನು ಅನುಭವಿಸಬೇಕಾಗುತ್ತದೆ. ನಲವತ್ತಾರು. ನಿಂತು ಹೋದ ಗಡಿಯಾರವನ್ನು ಮನೆಯಲ್ಲಿ ಹಾಕಬಾರದು. ಅದನ್ನು ಬೇಗನೆ ರಿಪೇರಿ ಮಾಡಿಸಬೇಕು. ನಲವತ್ತೇಳು. ಅನಾವಶ್ಯಕವಾಗಿ ಹೆಚ್ಚು ಪಾದರಕ್ಷೆಗಳನ್ನು ಖರೀದಿಸಬಾರದು. ನಲವತ್ತೆಂಟು. ದೇವರ ಪಾತ್ರೆಗಳನ್ನು ಮನೆಯ ಮುಸುರೆ ಪಾತ್ರೆಗಳ ಜೊತೆಗೆ ಸೇರಿಸಿ ತೊಳೆಯಬಾರದು. ಪ್ರತ್ಯೇಕವಾಗಿಯೇ ತೊಳೆಯಬೇಕು. ನಲವತ್ತೊಂಬತ್ತು. ಸಂಜೆಯ ಸಮಯದಲ್ಲಿ ಹಾಲು, ಮೊಸರು, ಅರಿಶಿಣ ಮತ್ತು ಉಪ್ಪನ್ನು ಹೊಸ್ತಿಲಿನ ಆಚೆ ಹೊರಗಿನವರಿಗೆ ಕೊಡಬಾರದು. ಇನ್ನು ಕೊನೆಯದಾಗಿ ಐವತ್ತನೆಯದು, ಮನೆಯ ಪ್ರತಿ ಸದಸ್ಯರು ಯಾವಾಗಲೂ ಸಂತೋಷದಿಂದ ಇರಬೇಕು. ಮನೆಯಲ್ಲಿ ಜಗಳ ಕಾದಾಟಗಳು ಇರಬಾರದು. ಹೀಗೆ ಹಿರಿಯರು ಹೇಳಿದ ಈ ಎಲ್ಲ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಿಮ್ಮ ಜೀವನವು ಬದಲಾಗುತ್ತದೆ ಮತ್ತು ಮನೆಯು ಸದಾ ಸಂತೋಷದಿಂದ ಕೂಡಿರುತ್ತದೆ. ಮನೆಯೇ ಸ್ವರ್ಗವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಇಂತಹ ಅಂಶಗಳು ನಿಮಗೂ ತಿಳಿದಿದ್ದರೆ ಕಮೆಂಟ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.